ಸೊ ಎರಡು ಅಕ್ಷರಗಳನ್ನ ಹೇಗೆ ಕೂಡಿಸೋದು ಅಂತ ನೋಡ್ತಾ ಇದ್ವಿ ನೆನ್ನೆ ಕ್ಲಾಸಲ್ಲಲ್ವಾ? ಅಂದ್ರೆ ಸಿಂಪಲ್ ಆಗಿ ಜಸ್ಟ್ ಸುಮ್ಮನೆ ಜಸ್ಟ್ ಇದು ನೋಡಿದ್ವಿ, ಅದನ್ನೇ ಇವತ್ತು ಕಂಟಿನ್ಯೂ ಮಾಡೋಣ. ಎರಡು ಅಕ್ಷರಗಳನ್ನು ಕೂಡಿಸೋದು. ಫಸ್ಟ್ ನಾವು ಒಂದು ಅಕ್ಷರದ ಶಬ್ದ ಏನು, ಆಮೇಲೆ ಒಂದು ಅಕ್ಷರಕ್ಕೆ ಇನ್ನೊಂದು ಅಕ್ಷರ ಕೂಡಿಸ್ತಾ ಹೋಗೋದು, ಆಗ ನಮಗೆ ಎರಡು ಅಕ್ಷರ ಕೂಡಿಸೋದು, ಮೂರು ಅಕ್ಷರ, ನಾಲ್ಕು ಅಕ್ಷರ, ಐದು ಅಕ್ಷರ, ಹೀಗೆ ಒಂದು ಒಂದಷ್ಟು ಅಕ್ಷರಗಳನ್ನು ಕೂಡಿಸಿದಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಒಂದು ಪದ ಹೇಗಾಗುತ್ತೆ ಅಂತ. ಓಕೆ, ಸೊ ಅದನ್ನೇ ಇವತ್ತು ಕಂಟಿನ್ಯೂ ಮಾಡೋಣ.
ಪ ಬಾಳ ಹು ಹು
ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಮೈಕ್ ಆನ್ ಮಾಡಬೇಡಿ, ಡಿಸ್ಟರ್ಬೆನ್ಸ್ ಇರುತ್ತೆ, ಮ್ಯೂಟ್ ಮಾಡ್ಕೊಳ್ಳಿ.
ಪ ಛ ಛ ಪಾಲೇಡಿ ಗುಪ್ಪ
ಮ್ಯೂಟ್ ಮಾಡ್ಕೋಬೇಕು, ಎಲ್ಲರೂ ಮ್ಯೂಟ್ ಮಾಡ್ಕೋಬೇಕು. ಪ್ರಿಯಾಂಕ್,
ಪಾಠ.
ಓಕೆ, ಬೇಸಿಕ್ಲಿ ನೋಡಿ, ಪ್ರತಿ ಕ್ಲಾಸ್ಗೂ ಪ್ರತಿ ಕ್ಲಾಸಿಗೆ ನೀವು ಬರೋದಕ್ಕಿಂತ ಮುಂಚೆ ನೀವೇನ್ ಮಾಡಬೇಕು ಅಂದ್ರೆ, ಈ ಫೋನಿಕ್ಸ್ ಸೌಂಡ್ಸ್ ಏನಿದೆ, ನಾನು ಸೌಂಡ್ಸ್ ಏನಿದೆ, ಫೋನಿಕ್ಸ್ ಶಬ್ದಗಳೇನಿದೆ, ಅದನ್ನ ಪ್ರತಿ ಕ್ಲಾಸ್ ಬರೋದಕ್ಕಿಂತ ಮುಂಚೆ ನೀವು ಪ್ರಾಕ್ಟೀಸ್ ಮಾಡ್ಕೊಂಡೇ ಬರಬೇಕು. ಯಾಕೆಂದ್ರೆ ಎಲ್ಲ ಕ್ಲಾಸಲ್ಲೂ ಇದನ್ನೇ ನಾವು ಹೇಳ್ತಾ ಇದ್ದೀವಿ. ಬಿ ಹಲೋ, ಕ್ಲಾಸ್ ಇದೆ, ಲಿಂಕ್ ಕಳಿಸಿದ್ದೀನಲ್ಲ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಟೆಲಿಗ್ರಾಮ್ನಲ್ಲಿ ವೇಟ್ ಮಾಡಬೇಡಿ, ಗ್ರೂಪಲ್ಲಿ ಬರುತ್ತೆ ಅದು. ವಾಟ್ಸಪ್ ಅಲ್ಲಿ ಗ್ರೂಪಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ನೀವು ಅದರಲ್ಲೇ ತಾನೇ ಜಾಯ್ನ್ ಆಗಿದ್ದು. ನೋ ಕನೆಕ್ಷನ್ ಅಂದ್ರೆ ನಿಮ್ದು ನೆಟ್ವರ್ಕ್ ಏನಾದರೂ ಸಮಸ್ಯೆ ಇರುತ್ತೆ ನೋಡಿ, ಎಲ್ಲರೂ ಅದರಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ನಿಮಗೆ ಪರ್ಸನಲ್ ಆಗಿ ಕಳಿಸ್ತೀನಿ ನೋಡಿ, ಅದರಲ್ಲೇ ಜಾಯ್ನ್ ಆಗಿ. ನೀವು ಒಂದ್ಸಲ ಜಾಯ್ನ್ ಆಗಿದ್ದೀರಲ್ಲ, ಮತ್ತೆ ಸಮಸ್ಯೆ ಇರಬಾರ್ದು. ಓಕೆ, ಈಗ ಪ್ರತಿ ಕ್ಲಾಸಲ್ಲೂ ನಿಮಗೆ ಈ ಶಬ್ದ ನಿಮಗೆ ಕರೆಕ್ಟಾಗಿ ನೆನಪಿರಬೇಕು. ಓಕೆ, ಅದನ್ನು ಮರಿಬಾರ್ದು. ಯಾರೋ ಜಾಯ್ನ್ ಆಗ್ತಿದ್ದಾರೆ. V W X Y Z. So ಇದನ್ನೆಲ್ಲ ಹೇಗೆ ಹೇಳ್ತಿದ್ವಿ ನಾವು? ಎ ಬಿ ಸಿ ಡಿ ಅಂತ ಹೇಳೋದನ್ನ ಬಿಟ್ಬಿಟ್ಟು ನೀವು ಹೆಂಗೆ ಹೇಳಬೇಕು? ಆ, ಬ, ಕ ಅಥವಾ ಸ, ಡ, ಎ. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ಗ, ಜ, ಇದನ್ನ ಹ ಅಂತ ಹೇಳ್ಬೇಕು. ಇ ಅಥವಾ ಐ, ಜ, ಕ, ಲ್, ಮ್, ನ್, ಆ, ಪ, ಕ್ವ, ರ್, ಸ್, ಛ, ಅ. ಸೊ ಈ ತರ ಇದನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ಇದೇನಿದು? ಅ, ಬ, ಕ, ಡ, ಎ, ಫ, ಗ, ಹ, ಇ, ಜ, ಕ, ಲ್, ಮ್, ನ್, ಅ, ಪ, ಕ್ವ, ರ್, ಸ್, ಠ, ಅ, ವ, ವ, ಕ್ಸ್, ಯ, ಝ. ಇದು ಡೈಲಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಬರೋದು, ಇಲ್ಲ ಅಂದ್ರೆ ಖಂಡಿತ ನಿಮಗೆ ಇಂಗ್ಲಿಷ್ ಓದಲಿಕ್ಕೆ ಕಷ್ಟ ಆಗುತ್ತೆ. ಫಸ್ಟ್ ಇಂದಾನೆ ಹೇಳ್ತಾ ಇದ್ದೀನಿ, ಪ್ರಾಕ್ಟೀಸ್ is very important. ನೀವು ಎಷ್ಟೇ ಕ್ಲಾಸ್ ಅಟೆಂಡ್ ಮಾಡಿ, ನೀವೇನೇ ಮಾಡಿ, ನಿಮಗೆ ಕ್ಲಾಸ್ ನೀವು ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಖಂಡಿತ ಇಂಗ್ಲಿಷು ಕಷ್ಟ ಆಗುತ್ತೆ. ಸೊ ಪ್ರತಿ ಕ್ಲಾಸಿಗೆ ಬರೋದಕ್ಕಿಂತ ಮುಂಚೆನು ನೀವೇನ್ ಮಾಡಬೇಕು, ಇದನ್ನ ನೀವು ಪ್ರಾಕ್ಟೀಸ್ ಮಾಡಿರ್ಲೇಬೇಕು.
ಓಕೆ, ಈಗ ಇದೇ ಅಕ್ಷರಗಳನ್ನು ಇಟ್ಕೊಂಡು, ಇದೇ ಶಬ್ದಗಳನ್ನು ಇಟ್ಕೊಂಡು ನಾವು ಅಕ್ಷರಗಳನ್ನು ಕೂಡಿಸೋದು ಹೇಗೆ, ಎರಡು ಅಕ್ಷರಗಳನ್ನು ಕೂಡಿಸೋದು ಹೇಗೆ, ಟೂ ಲೆಟರ್ಸ್, ಎರಡು ಅಕ್ಷರಗಳನ್ನು ನಾವು ಕೂಡಿಸೋದು ಹೇಗೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಫಸ್ಟಿಗೆ ನಾವೇನ್ ತಗೋಬೇಕು? ಎ ತಗೋಬೇಕು ಅಂತ ಹೇಳಿದೆ ನಾನು. ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಹೇಳಿದ್ದೆ, ಫಸ್ಟ್ ಎ ತಗೋಬೇಕು. ಎ ತಗೊಂಡು ಅದನ್ನ ಕೂಡಿಸ್ಬೇಕು. ಯಾವುದಕ್ಕೆ? ಬಿಗೆ ಕೂಡಿಸ್ಬೇಕು. ನೆಕ್ಸ್ಟ್ ಏನ್ ಮಾಡಬೇಕು? ಸಿಗೆ ಕೂಡಿಸ್ಬೇಕು. ಮತ್ತೇನ್ ಮಾಡಬೇಕು? ಡಿಗೆ ಕೂಡಿಸ್ಬೇಕು. ವೊವೆಲ್ಸ್ ನಾನು ಹೇಳಿದೆ, ವೊವೆಲ್ಸ್ ಮತ್ತೆ ಕಾನ್ಸನೆಂಟ್ಸ್ ಅಂತ ಹೇಳಿದೆ. ವೊವೆಲ್ಸ್ ಯಾವುದು? A E I O U vowels. Consonants ಯಾವುದು? ಮಿಕ್ಕಿದ್ದೆಲ್ಲ ಕಾನ್ಸನೆಂಟ್ಸ್. ಓಕೆ, ಸೊ ನಾವೇನ್ ಮಾಡಬೇಕು? ಇದನ್ನ ಬಿಟ್ಟು ಆ, ಎ, ಇ, ಆ ಫಸ್ಟ್ ಅಕ್ಷರಗಳಾಗಿ ಇದನ್ನೇ ತಗೋಬೇಕು. ಓಕೆ, ಈಗ ಅದನ್ನು ತಗೊಳ್ಳೋಣ. ಫಸ್ಟ್ ನಾವೇನ್ ಮಾಡೋಣ? ಆ, ಆ, ಆ ತಗೊಂಡು ಈಗ ಉಚ್ಚಾರಣೆ ಏನು? ಆ, ಉಚ್ಚಾರಣೆ ಆ. ಪಕ್ಕದಲ್ಲಿ ಸುತ್ತ ಏನಿದೆ ಅಕ್ಷರಗಳು, ಆ ಅಕ್ಷರಗಳನ್ನೆಲ್ಲ ನಾವು ಕೂಡಿಸ್ತಾ ಹೋಗ್ಬೇಕು. ಕ, ಆಮೇಲೆ ಸಿ, ಡ, ಎಫ್, ಗ, ಹ, ಏನಿದೆ? ಜ, ಕ, ಲ, ಮ್, ನ್, ಪ, ಕ್ವ, ರ್, ಸ್, ಟ, ವ, ಝೆಡ್. ಓಕೆ, ಸೊ ಏನ್ ಮಾಡ್ಬೇಕು ನಾವು? ಮಧ್ಯದಲ್ಲಿ ಮಧ್ಯದಲ್ಲಿ ಬಾ. ಸೊ ಇದನ್ನ ಮಧ್ಯದಲ್ಲಿ ಹಾಕೊಂಡು ಆ, ಎ ಅಕ್ಷರನ ಮಧ್ಯದಲ್ಲಿ ಹಾಕೋಬೇಕು. ಇದರ ಉಚ್ಚಾರಣೆ ಏನು? ಆ ಅಲ್ವಾ?
Sir sir X W Y ಬಿಡು ಅಂತ ಹೇಳಿದ್ರಲ್ರಿ ಸರ್.
S, ಹಾ ಹೌದು, ಬಿಡು ಅಂತಾನೆ ಹೇಳಿದ್ದು, ಬಿಡ್ಬೇಕು ಅದನ್ನ. ಓಕೆ, ಬರೆಯಕ್ಕೆ ಬಿಟ್ಟಿದಿರಲ್ಲ, ಮಿಸ್ ಆಗುತ್ತಲ್ಲ ಅಂತ ಅದನ್ನ ನಾನು ಹೇಳಿದ್ನಲ್ಲ, ಇದರಲ್ಲಿ ಬರೆಯಕ್ಕೆ ಬರ್ದಿರ್ತೀನಿ, ಬಟ್ ಅದನ್ನ ಬಿಟ್ಬಿಡ್ಬೇಕಲ್ಲಿ, ಕಟ್ ಮಾಡ್ಕೊಳ್ಳಿ.
ಮತ್ ನೀವು ಬರ್ದಿದ್ರಲ್ರಿ.
ಓಕೆ ಓಕೆ ತೆಗೆದ್ರು ಪರವಾಗಿಲ್ಲ. ಡಬ್ಲ್ಯೂ ಮತ್ತೆ ವೈ ಬೇಡ, ಇಲ್ಲಾಂದ್ರೆ ಇದನ್ನ ಬಿಟ್ಬಿಡಿ. ಸಿ, ಡಬ್ಲ್ಯೂ ಮತ್ತೆ ವೈ ಅದಕ್ಕೆ ಬರುತ್ತೆ, ಬಟ್ ಅದ್ರ ಶಬ್ದ ಬೇರೆ ಬರುತ್ತೆ. ಕೂಡಿಸ್ಬಾರ್ದು ಅಂತ ಏನಿಲ್ಲ, ಕೂಡಿಸ್ಬೋದು, ಬಟ್ ಅದು ಮುಂದಿನ ಪಾಠದಲ್ಲಿ ಬರುತ್ತೆ ನಿಮಗೆ. ಓಕೆ, ಈಗ ಇದನ್ನು ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದಕ್ಕೊಂದು ಕೂಡಿಸ್ತಾ ಹೋಗ್ಬೇಕು. ಹೇಗೆ? ಆ, ಬ, ಆಕ್, Add, aff, add. H ಬೇಡ, ಎಚ್ ಅನ್ನು ಬಿಟ್ಬಿಡಿ. As, ack, al, am, an, app, ack, Q U, R, as, at, av, as, as. Okay, so ಇಲ್ಲೇನಿಲ್ಲ, ಇಲ್ಲಿ ಏನು ಶಬ್ದ ಇದೆ ಕನ್ನಡದಲ್ಲಿ, ನಾನು ಏನೇನು ಅಕ್ಷರಗಳು ಬರ್ದಿದ್ದೀನಿ ಇಲ್ಲಿ, ಅದೇ ಅಕ್ಷರಗಳನ್ನು ನೀವಿಲ್ಲ ಹಾಕಿ, ಹೊಸದಾಗಿ ಏನು ಮಾಡೋದು ಬೇಡ. ನಾನು ಕನ್ನಡದಲ್ಲಿ ಏನೇನು ಅಕ್ಷರಗಳು ಹಾಕಿದ್ದೀನಿ ಅದೇ ಅಕ್ಷರಗಳನ್ನ ನೀವು ಇಲ್ಲಿ ಹಾಕಿ, ನಿಮಗೆ ಸರಿಯಾದ ಉಚ್ಚಾರಣೆ ಬರುತ್ತೆ. ಓಕೆ, ಸೊ ಇದು ಇಲ್ಲಿ ಬಿ ಅಂತ ಏನಿದೆ ನೋಡಿ, ಬ ಅಲ್ವಾ? ಅದಕ್ಕೆ ನೀವು ಇಲ್ಲಿ ಇದನ್ನು ಹಾಕಿ, ಬ. ಸಿ ಏನಿದೆ? ಕ. ಫಸ್ಟಿಗೆ ಒಂದು ಅಕ್ಷರ ತಗೊಳ್ಳೋಣ, ಎರಡು ಅಕ್ಷರ ಬೇಡ. ಇದು ಸ ಬಿಟ್ಬಿಡಿ, ಇದು ಐ ಬಿಟ್ಬಿಡಿ, ಫಸ್ಟಿಗೆ ಒಂದೇ ಅಕ್ಷರ ತಗೊಳ್ಳೋಣ. ಓಕೆ, ಆಮೇಲೆ ಇದು ಡಿ ಏನಿದೆ? ಡ. ಎಫ್ ಏನಿದೆ? ಫ.
ಫ.
ಜಿ ಏನಿದೆ? ಗ. ಒಂದೇ ಅಕ್ಷರ ತಗೊಳ್ಳೋಣ. ಜಿಗೆ ಗ ಮತ್ತೆ ಜ ಎರಡು ಇದೆ, ಒಂದು ತಗೊಂಡ್ರೆ ಸಾಕು ಸದ್ಯಕ್ಕೆ, ಆಮೇಲೆ ನೋಡೋಣ.
ಎರಡು.
ಹಾ, ಎರಡು ಇದೆ, ಬಟ್ ಒಂದು ತಗೊಳ್ಳಿ ಸ್ಟಾರ್ಟಿಂಗ್. ಇದು ಜ, ಇದು ಕ, ಇದು ಲ್, ಇದು ಹ್ಮ್.
ಜ. ಕ. ಲ. ಮ.
ಹಾ ನೋಡಿ, ಹಂಗೆ ಹೇಳ್ಬಾರ್ದು, ಮ ಕ ಲ ಅಂತ ಹೇಳ್ಬಾರ್ದು, ಹ್ಮ್ ಲ್ ಕ ಈ ತರ ಹೇಳ್ಬೇಕು. ನೀವು ಮ ಕ ಲ ಅಂದ್ರೆ ಏನು?
ಹ್ಮ್ ಹ್ಮ್.
ಮ ಅಂದ್ರೆ ಇದು. ನೀವು ಕ ಇದನ್ನ ಹೇಳ್ತಾ ಇದ್ದೀರಾ, ಮ ಕ ಲ ಅಂತ ಹೇಳ್ತಾ ಇದ್ದೀರಾ. ಮ ಕ ಲ ಅಲ್ಲ, ಹ್ಮ್ ಹ್ಮ್ ಕ ಲ್ ಈ ತರ ಹೇಳಿದ್ರೆ ಮಾತ್ರ ನಿಮ್ಗೆ ಇಂಗ್ಲಿಷ್ ಓದಕ್ಕಾಗೋದು. ನೀವು ಮ ಕ ಲ ಅಂದ್ರೆ, ಮ ಕ ಲ ಅಂದ್ರೆ ಅದು ಸಂಪೂರ್ಣ ಅಕ್ಷರ ಅಲ್ವಾ, ಅರ್ಧ ಅಕ್ಷರ ಅಲ್ಲ ಅದು. ಓಕೆ, ಸೊ ಯಾವಾಗಲೂ ನೀವು ಅರ್ಧ ಅಕ್ಷರನ ಓದ್ಬೇಕೆ ಹೊರತು ಇದನ್ನು ಹೀಗೆ ಆ ಬ ಕ ಅಂತ ಓದ್ಬೇಡಿ. ಆ ಬ ಕ ಲ್ ಮ್ ರ್ ಸ್ ಟ್ ಅರ್ಧ ಅರ್ಧ ಅಕ್ಷರ ಓದ್ಬೇಕು. ನೀವು ಮಾ ಕ ಲ ಅಂದ್ರೆ ಅಲ್ಲಿಗೆ ಅದೇ ಆಯ್ತಲ್ವಾ? ಓಕೆ, ಸೊ ಇದು ನೋಡಿ, ಕ ಜ ಲ್ ಮ್ ನ್. ಫಸ್ಟಿಗೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಹೇಳಲಿಕ್ಕೆ, ಅಕ್ಷರಗಳನ್ನು ಉಚ್ಚಾರಣೆ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು, ಯಾಕಂದ್ರೆ ನಮಗೆ ಆ ಥರ ಅಭ್ಯಾಸ ಇಲ್ವಲ್ಲ. ಓಕೆ, ಸೊ ಹಾಗಾಗಿ ನಮಗೆ ಕಷ್ಟ ಆಗ್ಬೋದು. ಬಟ್ ನೀವು ಅಭ್ಯಾಸ ಇಲ್ಲ ಅಂತ ಅಂದ್ರೆ ನಿಮಗೆ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಹೇಳಲಿಕ್ಕೆ ಅದು ಅಭ್ಯಾಸ ಇಲ್ಲ. ಬಟ್ ನೀವು ಇಂಗ್ಲಿಷ್ ಪದಗಳನ್ನ ಬರೆದ್ರೆ ನೀವು ಕರೆಕ್ಟಾಗಿ ಓದ್ತೀರಾ, ನಾನು ಅದು ಹೇಳ್ತೀನಿ ನಿಮಗೆ. ಓಕೆ, ಇದು ವ, ಇದು ರ್, ಇದು ಸ್, ಇದು ಟ, ಇದು ವ, ಇದು ಸ, ಇದು ಓಕೆ, ಸೊ ಈಗ ಇದೆಲ್ಲದನ್ನು ನೀವು ಹೇಳ್ತಾ ಹೋಗಿ, ಈ ಅಕ್ಷರ ಮತ್ತೆ ಈ ಅಕ್ಷರನ ಕೂಡಿಸ್ಬೇಕು. ಓಕೆ, ಸೊ ಫಸ್ಟ್ ಈ ತರ ಹಾಕೊಳ್ಳಿ. ಆಮೇಲೆ ನಾವು ಬರಿಬೇಕಾದ್ರೆ ಯಾವ ತರ ಬರಿತೀವಿ, ಇದೇ ತರ ತಾನೇ ಬರಿತೀವಿ. ಇದನ್ನ ಕೂಡಿಸ್ಬೇಕು ಅಲ್ವಾ? ಎಗೆ ನಾವು ಬಿ ಕೂಡಿಸ್ಬೇಕು, ಎಗೆ ನಾವು ಬಿ ಕೂಡಿಸ್ಬೇಕು. ಬಿ ಕೂಡಿಸಿದಾಗ ಏನಾಗುತ್ತೆ? ಅದರಿಂದ ಉಚ್ಚಾರಣೆ ಏನು? ಆ ಬ. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ನೀವು ಮ್ಯೂಟ್ ಮಾಡದೇ ಇದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ, ಮ್ಯೂಟ್ ಮಾಡ್ಕೋಬೇಕಲ್ಲ. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ. ಮೌನೇಶ್, ಆಡಿಯೋ ಆಫ್ ಮಾಡ್ಕೊಳ್ಳಿ.
ಇಲ್ಲ, ನಿಮ್ದು ವಿಡಿಯೋ
ನಿಮ್ಗೆ ಗೊತ್ತಾಗ್ತಾ ಇಲ್ವಾ ಹೇಗೆ?
ಇಲ್ಲ. ನಾನು ಈ ವಿಡಿಯೋ ನಿಮ್ದು ಏನು ಕಾಣ್ತಾನೆ ಇಲ್ಲ ಸರ್. ವಿಡಿಯೋ
ಏನ್ ಕಾಣಿಸ್ತಾ ಇಲ್ಲ ಹೇಳಿ?
ನಿಮಗೆ ವಿಡಿಯೋ ಕಾಣ್ತಿಲ್ಲ ಸರ್.
ವಿಡಿಯೋ ಕಾಣಿಸ್ತಿಲ್ವಾ? ಓಕೆ ಓಕೆ ಈಗ ನೀವು ಇದನ್ನ ಈ ತರ ಬರ್ಕೋಬೇಕು. ಅದಕ್ಕಿಂತ ಮುಂಚೆ ನಿಮಗೆ ಅಕ್ಷರಗಳನ್ನ ಕೂಡಿಸ್ಲಿಕ್ಕೆ ಕಷ್ಟ ಆಯ್ತು ಅಂತ ಇಟ್ಕೊಳ್ಳಿ. ನಿನ್ನೆ ಹೇಳಿದ್ನಲ್ಲ ನಾನು ಹೇಗೆ, ಎ ಅಂತ ಬರ್ಕೊಳ್ಳಿ, ಇದನ್ನ ಬಿ ಅಂತ ಹಾಕೊಳ್ಳಿ. ಸೊ ಇದೇನಾಯ್ತು? ಇದು ಆ ಆ ಅಲ್ವಾ? ಈ ಅಕ್ಷರ ಏನಿದೆ? ಇದನ್ನ ನೀವೇನ್ ಮಾಡ್ಬೇಕು? ಇಲ್ಲಿ ಸ್ಟಾರ್ಟ್ ಮಾಡ್ಬೇಕು. ಆಬ್ ಏನಾಯ್ತು ಅಲ್ಲಿಗೆ? ಆಬ್ ಆಬ್ ಆಕ್ ಅಂತ ಹೇಳ್ಬಾರ್ದು. ಆಬ್, ಆಕ್, ಆಟ್, ಆಸ್, ಆಲ್, ಆಮ್. ಸೊ ಇದೇ ತರ ಬರ್ಬೇಕು. ಓಕೆ, ಸೊ ಈಗ ಇದನ್ನ ನೀವೇನ್ ಮಾಡ್ತೀರಾ? ಆಬ್.